ಶಿರಾ ನಗರದ ಪ್ರವಾಸಿ ಮಂದಿರದಲ್ಲಿ ಜೆಡಿಎಸ್ ಮುಖಂಡರು ಹಾಗೂ ಆರ್ ಉಗ್ರೇಶ್ ಅಭಿಮಾನಿ ಬಳಗದ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಗುರುವಾರದಂದು ಶಿರಾನಗರದ ಪ್ರೆಸಿಡೆನ್ಸಿ ಸ್ಕೂಲ್ ಹತ್ತಿರ ಆರ್ ಉಗ್ರೇಶ್ ರವರ ಐವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿದ್ದು, ತಾಲೂಕಿನ ಎಲ್ಲ ಅಭಿಮಾನಿ ಬಂಧುಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೋರಿದರು.
ಶ್ರೀಯುತ ಉಗ್ರೇಶಣ್ಣನವರ ಬರುವ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಏನು ಹುಟ್ಟಿದಬ್ಬದ ಪ್ರಯುಕ್ತ ಇಡೀ ನಮ್ಮ ಉಗ್ರೇಶಣ್ಣವರ ಏನು ಅಭಿಮಾನಿ ಸಂಘದಿಂದ ಇವತ್ತು ಪ್ರೆಸ್ ಮೀಟ್ ಕರೆದರ ಕಾರಣ ಏನು ಒಂದು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ಒಂದು ಕಾಂಗ್ರೆಸ್ ಸೆಡ್ ಹೊಡೆದು ಏನು ಅರುವತ್ತು ಸಾವಿರ ಓಟ್ಗಳು ತಗೊಂಡು ನಾವು ಅಲ್ಲಿ ತನಕ ಫೈಟ್ ಕೊಟ್ಟರ ಒಬ್ಬ ಉಗ್ರೇಶಣ್ಣನವರ ಬರ್ತಡೇ ಈ ಮುಂಬರುವ ಒಂದನೇ ತಾರೀಕು ಒಂದು ಅದ್ದೂರಿ ಕಾರ್ಯಕ್ರಮ ಇಟ್ಕೊಂಡಿವಿ. ಹಾಗಾಗಿ ದಯಮಾಡಿ ಇಡೀ ನಮ್ಮ ತಾಲೂಕಿನ ಅಭಿಮಾನಿ ಸಂಘಗಳು, ಸಂಘದವರು ಹಾಗೂ ಅಭಿ ನಮ್ಮ ಉಗ್ರೇಶಣ್ಣನ ಅಣ್ಣ ತಮ್ಮಂದಿಗಳು, ಅಕ್ಕ ತಂಗಿಯರು ಹಾಗೂ ಎಲ್ಲ ಮೂರು ಪಕ್ಷದವರು ಅಭಿಮಾನಿಗಳು ದಯಮಾಡಿ ಅವತ್ತಿನ ದಿನ ಬರ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ತಾ, ಹಾಗೆ ಅವತ್ತಿನ ಒಂದನೇ ತಾರೀಕಿನ ದಿನ ನಗರಸಭೆಯ ಪೌರ ಕಾರ್ಮಿಕರಿಗೆ ಬಟ್ಟೆ ಕೊಡುವ ಮುಖಾಂತರ, ಹಾಗೆ ಮತ್ತು ಆಶಯ ಕಾರ್ಯಕರ್ತರು, ತಾಲೂಕಿನ ಇಡೀ ಆಶಯ ಕಾರ್ಯಕರ್ತರು ಏನು ನಮ್ಮ ಅಕ್ಕಂಗಿರಿದಾರೆ ಅವ್ರಿಗೆಲ್ಲರಿಗೂ ಅವತ್ತು ಅವರಿಗೆ ಬಟ್ಟೆ ವಿತರಣೆ ಕೊಡುವ ಸಮ್ಮುಖದಲ್ಲಿ, ಹಾಗೆ ಮತ್ತು ಏನು ನಮ್ಮ ಕ ಪೌರ ಕಾರ್ಮಿಕರು, ಪೌರ ಕಾರ್ಮಿಕರು ಅಂದರೆ ಕಟ್ಟಡ ಕಾರ್ಯಕ್ರಮರು ಕಾರ್ಮಿಕರು ಅವರಿಗೂ ಸಹ ಅವತ್ತಿನ ದಿವಸ ಬಟ್ಟೆಗಳು ಕೊಡೋ ಮುಖಾಂತರ, ಮತ್ತು ಅವ ಅಂಗನವಾಡಿ ಕಾರ್ಯಕರ್ತರು ಅಂದ್ರೆ ಆಶಾ ಕಾರ್ಯಕರ್ತರು, ಹಾ ಹೌದಾ, ಹಾಗೆ ಅಂಗನವಾಡಿ ಕಾರ್ಯಕರ್ತರು ಸಹ ಅವತ್ತಿನ ದಿವಸ ಬರ್ಬೇಕು. ಅವರಿಗೂ ಸಹ ನಮ್ಮ ಉಗ್ರಸೇನರ ಬರ್ತಡೇ ದಿನ ಎಲ್ಲರಿಗೂ ಬಟ್ಟೆ ಕೊಡುವ ಮುಖಾಂತರ, ಹಾಗೆ ಅವತ್ತಿನ ದಿನ ಏನು ಪ್ರೆಸಿಡೆನ್ಸಿ ಪಕ್ಕದಲ್ಲಿ ಕಾರ್ಯಕ್ರಮ ಇರುತ್ತೆ. ಎಲ್ಲ ಹಿಂದಿನ ವರ್ಷದಂಗೆ ಈ ಸರ್ತಿನೂ ಸಹ ಅದೇ ಥರ ಎಲ್ಲ ಟ್ರೀಟ್ಮೆಂಟು, ಕಣ್ಣಿಗೂ ಆರೋಗ್ಯ ಎಲ್ಲ ಚಿಕಿತ್ಸೆ ಚೆಕ್ ಮಾಡಿಸೋದ್ರ ಮುಖಾಂತರ ಅವರಿಗೆ ಜನಗಳಿಗೆ ಒಳ್ಳೇದಾಗ್ಲಿ, ಅವತ್ತಿನ ದಿನ ಉಗ್ರೇಶಣ್ಣಗೆ ಒಳ್ಳೇದಾಗ್ಲಿ, ಮುಂದಿನ ಭವಿಷ್ಯ ಮತ್ತು ರೂಪಿಸಿ ಅವರಿಗೆ ಇಡೀ ಜನ ಆಶೀರ್ವಾದ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ನಗುಮುಖ ಒಡೆಯ ಅಂತ ಪ್ರಸಿದ್ಧವಾಗಿರುವ ನಮ್ಮ ಲೀಡರ್ ಶ್ರೀ ಉಗ್ರೇಶಣ್ಣನವರ ಬರ್ತಡೇ ಹುಟ್ಟುಹಬ್ಬದ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಅಂಗವಾಗಿ ಆ, ಇಡೀ ತಾಲೂಕಿನ ಉಗ್ರೇಶಣ್ಣನ ಅಭಿಮಾನಿಗಳ ಬಳಗದಿಂದ ಅವರ ವತಿಯಿಂದ ಪ್ರೆಸಿಡೆನ್ಸಿ ಶಾಲೆಯ ಮಗ್ಗಲಾಗಿರುವ ಆ, ಅಂಗಳದಲ್ಲಿ ಆ, ಈ ಆರೋಗ್ಯ ತಪಾಸಣಾ ಶಿಬಿರ ಇದೆ. ಆ ಕಾರ್ಯಕ್ರಮದಲ್ಲಿ ಈ ಸರಿ ಪ್ರತಿ ವರ್ಷನೂ ಮಾಡ್ಕೊಂಡ್ ಬಂದಿದ್ದೀವಿ. ಈ ಈ ವರ್ಷದಲ್ಲಿ ವಿಶೇಷ ಏನಂದ್ರೆ ಕ್ಯಾನ್ಸರಿಂದು ತಪಾಸಣೆ ಇದೆ. ಹಾಗೂ ಹೆಣ್ಮಕ್ಳಿಗೆ, ವಿಶೇಷವಾಗಿ ಹೆಣ್ಮಕ್ಳು ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು. ಇಡೀ ತಾಲೂಕಿನ ಹೆಣ್ಮಕ್ಳು, ಗಂಡ್ಮಕ್ಳು ಬಂದು ಅಲ್ಲಿ ಆ ಶಿಬಿರದಲ್ಲಿ ಭಾಗವಹಿಸಿ ಅವರವರ ಈ ಕಷ್ಟಗಳನ್ನ ಹೇಳಿ, ಆ ಭಾಳ ಎಲ್ಲ ಉನ್ನತ ಇದರಿಂದ ಡಾಕ್ಟರ್ಸ್ಗಳು ಬರ್ತಾ ಇದ್ದಾರೆ. ಒಳ್ಳೆ ಆಸ್ಪತ್ರೆಯಿಂದ ಬೆಂಗಳೂರಿಂದ ಬರ್ತಾ ಇದ್ದಾರೆ. ಈ ಶ್ರೀದೇವಿ ವೈದ್ಯಕೀಯ ಮಹಾವಿದ್ಯಾಲಯದಿಂದ ಬರ್ತಾ ಇದ್ದಾರೆ. ಸೈಟ್ ಕೇರ್ ಕ್ಯಾನ್ಸರ್ ಆಸ್ಪತ್ರೆ ಅಂತ ಬೆಂಗಳೂರಿಗೆ ಬಹಳ ಪ್ರಸಿದ್ಧವಾದದ್ದು, ಅಲ್ಲಿಂದ ಬರ್ತಾ ಇದ್ದಾರೆ. ಹಾಗೂ ಎಸ್ ಆರ್ ಚಂದ್ರಶೇಖರ್ ವಾಕ್ ಮತ್ತು ವಾಕ್ ಮತ್ತು ಶ್ರವಣ ಸಂಸ್ಥೆ ಬೆಂಗಳೂರು, ಇವರೆಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ಇಂಥ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಬಂದು ಅವತ್ತಿನ ದಿವಸ ಉಗ್ರೇಶಣ್ಣನಿಗೆ ಆಶೀರ್ವಾದ ಮಾಡಬೇಕು ಅಂತ ತಮ್ಮಲ್ಲಿ ಎಲ್ಲ ಕೇಳ್ಕೊಳ್ತಾ, ಆಮೇಲೆ ಈ ಆಶಾ ಕಾರ್ಯಕರ್ತರನ್ನ ಬಾ ಬಾಗಿನ ಆ, ಕಾರ್ಯಕ್ರಮನೂ ಇದೆ. ಪೌರ ಕಾರ್ಮಿಕರಿಗೆ ಬಟ್ಟೆ ವಿತರಣೆ ಸ ಕಾರ್ಯಕ್ರಮನೂ ಇದೆ. ಹಾಗೂ ಕಟ್ಟಡ ಕಾರ್ಮಿಕರು, ವಾಟರ್ ಸಪ್ಲೈ ಅವರು, ಈ ಹಲವಾರು ಕಾರ್ಯಕ್ರಮಗಳು ಅವತ್ತಿನ ದಿವಸ ಇದೆ. ಇಡೀ ಸಾರ ಶಿರಾ ತಾಲೂಕಿನ ಜನತೆಗೆ ಕಳಕಳಿಯಾಗಿ ಮನವಿ ಏನಂದರೆ, ತಾವುಗಳು ಅವತ್ತಿನ ದಿವಸ ಬಂದು ಆಶೀರ್ವಾದ ಮಾಡಿ ಈ ಕಾರ್ಯಕ್ರಮನ ಎಲ್ಲ ಉಪಯೋಗ ಪಡ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.